N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಮಾದಿಗ ಸಂಘರ್ಷ ಸಮಿತಿ ಆಗ್ರಹಕಲಬುರಗಿ ಜೇವರ್ಗಿ ಪಟ್ಟಣದಲ್ಲಿ ಮಾದಿಗ ಸಂಘರ್ಷ ಸಮಿತಿ ತಾಲೂಕು ಘಟಕ ಮತ್ತು ನಗರ ಘಟಕ ವತಿಯಿಂದ ಪುರಸಭೆ ಕಾರ್ಯಾಲಯದಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಬಡವರಿಗಾಗಿ ನೀಡಲಾದ ನಿವೇಶನದ ಹಕ್ಕುಪತ್ರಗಳನ್ನು ಕೊಡದೇ ಇರುವ ಮತ್ತು ವಾರ್ಡ್ ನಂಬರ್ ಐದರಲ್ಲಿ ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನದಲ್ಲಿ ಮಂಜೂರಾದ ಶೌಚಾಲಯ ಕಾಮಗಾರಿ ಸುಮಾರು ಹತ್ತು ವರ್ಷ ಕಳೆದರೂ ಕಾಮಗಾರಿ ಮಾಡದಿರುವ ಅಧಿಕಾರಿಗಳ ವಿರುದ್ಧ ಹೋರಾಟ ನಡೆಸಿ ಮನವಿ ಪತ್ರ ನೀಡಲಾಯಿತು. ಮತ್ತು ಮುಂಬರುವ ಹತ್ತು ದಿನಗಳಲ್ಲಿ ಹಕ್ಕುಪತ್ರ ಕೊಡದೆ ಹೋದ ಪಕ್ಷದಲ್ಲಿ ಪುರಸಭೆಯ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವುದಾಗಿ ತಿಳಿಸಲಾಯಿತು. ಈ ಹೋರಾಟದಲ್ಲಿ ಮಾದಿಗ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿರುವ ಮಾನಪ್ಪ ಬಿ ಗೋಗಿ, ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ದೊಡ್ಮನಿ, ಸಮಾಜದ ಮುಖಂಡರಾದ ಸೈದಪ್ಪ ಹೊಸ್ಮನಿ, ಇಜೇರಿ ನಗರ ಘಟಕ ಅಧ್ಯಕ್ಷ ಅಭಿಷೇಕ್ ಮಂದ್ರವಾಡ್, ಭೀಮು ಆಳಂಕರ್, ಬಲೇಶಿ ನಾಕ್ಮನ್, ಯಲ್ಲಪ್ಪ ಮಂದ್ರವಾಡ್, ಶರಣಪ್ಪ ಜಮಖಂಡಿ, ಪರಶುರಾಮ್ ಡೊಳ್ಳೆ, ಮಲ್ಲಪ್ಪ ಹಂದನೂರ್, ಕಂಟೆಪ್ಪ ಹಂಚನಾಳ್, ಬಸವರಾಜ್ ಕೋಳ್ಕೂರ್, ಸುಭಾಷ್ ನೀಲ್ಕೋಟ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಧೋರಣೆ ತರುತ್ತಿರುವ ಪುರಸಭೆ ಅಧಿಕಾರಿ ಹೇಳಿ ಧಿಕ್ಕಾರ. ಬಡವರ ಹಕ್ಕುಪತ್ರ ನೀಡುವಲ್ಲಿ ವಿಫಲ ಆಗಿರುವ ಭ್ರಷ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಹಕ್ಕುಪತ್ರ ಕಳೆದಿವೆ ಎಂದು ಉಡಾಫೆ ಉತ್ತರ ನೀಡುವ ಪುರಸಭೆ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಮಾದಿಗ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಮಾದಿಗ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಅದು ಏನಾದ ಪ್ರಾಬ್ಲಮ್ ಅದ, ಏನಿದ್ರು ಕೂಡ ಸಮಸ್ಯೆ ಹೇಳ್ಬೇಕು. ನೀವು ಹಕ್ಕುಪತ್ರನೇ ಕಳೆದ ಅಂದಾಗ ನೀವು ಮುನ್ಸಿಪಾಲ್ಟಿ ನಾಳೆ ಕಳೆದಪ್ಪ ಅಂತ ಹೇಳ್ತೀರಿ. ಅವಾಗ ಹೆಂಗ್ ಮಾಡ್ಬೇಕು? ಮುನ್ಸಿಪಾಲ್ಟಿ ಕಳೆದ ಅಂತ ಹೇಳ್ತೀರಿ. ಅಲ್ಲಿ ಗಾಡಿಗಳು ನಾಳೆಗಪ್ಪ ಅಂದ್ರೆ ಗಾಡಿಗಳು ಕಳವು ಮಾಡ್ಕೊಂಡು ಹೋಗ್ತಾರೆ. ಮುನ್ಸಿಪಾಲ್ಟಿನ ಕಸ ಬಳೆವು ಜೆ ಸಿ ಬಿ ಕಳವು ಮಾಡ್ಕೊಂಡು ಹೋಗ್ತಾರೆ. ಅವಾಗ ಏನು ಹಿಂಗೆ ಹೇಳ್ತೀರಿ, ಕಳೆದಪ್ಪ ಅಂತ ಹೇಳ್ತೀರಿ. ಮನುಷ್ಯರು ನೀವು ಸಾರ್ವಜನಿಕ ಸೇವೆ ಮಾಡ್ಲಕ್ ಬಂದ್ಮೇಲಪ್ಪ ಅಂತಂದ್ರೆ ಒಂದು ಬದ್ಧತೆ ಇರ್ಬೇಕು ಸರ್. ಹಿಂಗಾಗಿಯಪ್ಪ ಅಂದ್ರೆ ಬಡವರದ್ದು ಏನಪ್ಪ ಅಂದ್ರೆ ಇವತ್ತಿನ ದಿವಸ ಹೋರಾಟ ಮಾಡಕ್ ಬಂದ್ ಸರ್, ನೀವು ಹಕ್ಕುಪತ್ರ ಅದು ಉತ್ತರ ಕೊಡ್ಬೇಕು ಸರ್. ಏನಾಗ್ಯದಪ್ಪ ಅಂತ ಹೇಳಿ ಸರ್, ನಾವು ಇಲ್ಲಿ ಹೋರಾಟ ಮಾಡೋರು ಸರ್. ನಾವು ಆ ಹಕ್ಕುಪತ್ರಗಳು ಎಲ್ಲಿವಪ್ಪ ಅಂತ ಹೇಳ್ಬೇಕು ಸರ್. ಯಾರು ಯಾರು ಅಂಡರ್ದಾಗ ಬರ್ತಾರೆ ಸರ್, ಅವ್ರಿಗೆ ಕರೆದು ಸರ್. ಇವು ಯಾರು ಬರ್ತಾರೆ, ವಸ್ತಿ ಒಳಗೆ ಬರ್ತಾರೆ, ಅವ್ರಿಗೆ ಕರೆದ ಗೇಶಪ್ಪ ಅಂದ್ರೆ ಇವು ಹಕ್ಕುಪತ್ರಗಳು ಎಲ್ಲಿಗೆ ಹೋದವು, ಮುನ್ನೂರದ ಚಿಲ್ಲರ ಹಕ್ಕುಪತ್ರಗಳು ಎಲ್ಲಿ ಹೋದವು, ಆ ಉಳಿದು ಕೊಟ್ಟಿರ್ತಕ್ಕಂಥ ಐದು ಮಂದಿ ಹಕ್ಕುಪತ್ರಗಳು ಅವ್ರಿಗೂ ಕರೆಸಿಗೆಶಪ್ಪ ಅಂದ್ರೆ ಉಳಿದಿರ್ತಕ್ಕಂಥ ಎಷ್ಟು ಹಕ್ಕುಪತ್ರಗಳು ಕರೆಂಟ್ ಆಗ್ಯಾವ, ಹೊಸ ಮಂದಿಗಪ್ಪ ಅಂದ್ರೆ ಫಲಾನುಭವಿಗಳು ಅವ್ರು ಎಷ್ಟು ಮಂದಿ ಎನ್ ಎಸ್ ಹೋಗ್ಯಾರ ಮಾಹಿತಿ ಎನ್ ಎಸ್ ದವ್ರಿಗೂ ಮಾಹಿತಿ ತಪ್ಪು ಕೊಟ್ರಿ ಸರ್. ನಿಮ್ಮ ನಿಮ್ಮ ಆಫೀಸ್ ಕಡೆ ಕೃಷಿ ಜಮೀನು ಅಂತ ಕೊಟ್ರಿ ಆಲ್ರೆಡಿ ಅಪ್ಪ ಅಂತಂದ್ರೆ ಅಲ್ಲಿ ಎನ್ ಎ ಇದು ಅದ್ರೊಳಗೆ ಎನ್ ಎ ಆಗ್ಯದ, ಎಲ್ಲ ಜಿ ಡಿ ಅಪ್ರೂವಲ್ ಆಗ್ಯದ, ಎಲ್ಲ ಎಕ್ಕಿಶಪ್ಪ ಅಂದ್ರೆ ಲೇಔಟ್ ಆದ್ಮೇಲೆ ಅವರು ಫಲಾನುಭವಿಯಪ್ಪ ಅಂತ.